ನಮಸ್ಕಾರ ಕನ್ನಡಿಗರಿಗೆ. ನಾವು ಈಗ ತೋರಿಸಿದ್ದು ಕಟ್ಟುಕತೆ ಅಲ್ಲ, ಇದೊಂದು ಎಲ್ಲ ಆಗಿದ್ದು ರಿಯಲ್ ಆಗಿದ್ದು ನೋಡಿ ಫ್ರೆಂಡ್ಸ್. ಹಬ್ಬಕ್ಕೆ ಅಂತ ಸೀರೆ ಕೊಡಲು ಬಂದ ಮಾಡಿಬಿಟ್ಟಿ ರಸ ತೋರಿಸಿಯೇ ಹೋದ ಮಾವ. ಬನ್ನಿ ನೋಡೋಣ ಗೈಸ್, ಹೇಗಿದೆ ನಮ್ಮ ಕತೆ. ಸರಿತಾ ಆಂಟಿ ಹಾಲು ತಗೊಂಡು ಬಂದರು. ನಾನು ರೂಮಲ್ಲಿ ಲೈಟ್ ಆನ್ ಮಾಡಿಕೊಂಡಿದ್ದೆ. ಸರಿತಾ ಆಂಟಿ ಹಾಲು ಕೊಟ್ಟರು, ನಾನು ತಗೊಂಡೆ. ಅವರು ನನ್ನ ನೋಡ್ತಿದ್ರು. ನನ್ನ ಎದೆ ಬಾಡಿ ಎಲ್ಲ ಚೆನ್ನಾಗಿ ಕಣ್ಣು ತುಂಬ ನೋಡ್ತಿದ್ರು. ಟವೆಲ್ನಿಂದ ನನ್ನ ದೊಡ್ಡ ತುಣ್ಣೆ ಉಬ್ಬಿತ್ತು, ರಾಡ್ ಥರ ಆಗಿತ್ತು. ಅದನ್ನು ನೋಡಿ ಗುರಾಯಿಸ್ತಿದ್ರು. ನಾನು ಹಾಲು ಕುಡಿತಿದ್ದೆ. ಆಂಟಿ ನನ್ನ ಮೈ ನೋಡಿ ಮಜಾ ತಗೋತಿದ್ರು. ನಾನು ಅವರಿಗೆ ಲೋಟ ಕೊಟ್ಟು thanks aunty ಅಂದೆ. ಅವರು ಲೋಟ ತಗೊಳಕ್ಕೆ ಬಂದರು. ಆಗ ನಮ್ಮಿಬ್ಬರ ಶಾಕ್ ಹೊಡೆದಂಗೆ ಆಯಿತು. ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡೆವು. ಆಂಟಿ ಮೆಲ್ಲಗೆ ನನ್ನ ಬಳಿ ಬಂದು ನನ್ನ ಬೆಡ್ ಮೇಲೆ ನನ್ನ ಪಕ್ಕ ಕುಳಿತುಕೊಂಡರು. ಬಲಗೈಯಿಂದ ನನ್ನ ಎದೆ ಮೇಲೆ ಕೈಯಾಡಿಸಿದರು. ಎಡಗೈಯಿಂದ ನನ್ನ ಬೆನ್ನ ಸವರಿದ್ರು. ಅವರು ತುಂಬಾ ಆಳವಾಗಿ ಉಸಿರಾಡುತ್ತಿದ್ರು. ನನಗೆ ಗೊತ್ತಾಯಿತು ಆಂಟಿಗೆ ನನ್ನ ನೋಡಿ ಚೂಲು ಜಾಸ್ತಿ ಆಗಿದೆ ಅಂತ. ಅವರು ಅಳುತ್ತಿದ್ದರು ನೋಡಿ ಹಿಂದೆನೇ ನನ್ನ ಡೌಟ್ ಬಂದಿತ್ತು, ಅಂಕಲ್ ಆಂಟಿಯ ತುಲ್ಲನ್ನು ಸರಿಯಾಗಿ ನೋಡಿಕೊಂಡಿಲ್ಲ ಅಂತ. ನಾನು ಒಮ್ಮೆ ಸ್ಮೈಲ್ ಮಾಡಿದೆ. ಸ್ಮೈಲ್ ಮಾಡಿ ನೋಡಿದೆ. ನನ್ನ ತುಟಿಗೆ ತುಟಿ ಕೊಟ್ಟು ಕಿಸ್ ಕೊಟ್ಟರು. ನಾನು ವಾಪಸ್ ಕಿಸ್ ಕೊಟ್ಟೆ. ಅವರ ಬೂಬ್ಸ್ಗೆ ಕೈ ಹಾಕಿ ಅಮುಕಿದೆ. ಅದು ಮೆತ್ತಗೆ ಬಲೂನ್ ಹಾಗೆ ಇತ್ತು. ದಪ್ಪ ಕೂಡ ಇತ್ತು. ಆಂಟಿಗೆ ಚೂಲು ಜಾಸ್ತಿ ಆಗಿ ಬೇಗ ಬೇಗ ಉಸಿರಾಡಿದ್ರು. ಅವರ ಎದೆ ಮೇಲೆ ಕೆಳಗೆ ಏರಿ ಇಳಿಯುತ್ತಿತ್ತು. ನಾನು ಮೊಲೆಗಳನ್ನು ಅಮುಕಾಡುತ್ತಿದ್ದೆ. ಆಮೇಲೆ ಆಂಟಿ ಕುತ್ತಿಗೆಗೆ ಕಿಸ್ ಕೊಟ್ಟೆ. ಆಂಟಿ ಚೌ ಅಂದ್ರು. ನಾನು ಅವರ ಕುತ್ತಿಗೆ ಕಚ್ಚಿ ಬಿಟ್ಟೆ. ಅವರು ಮೆಲ್ಲನೆ ನರಳಿದ್ರು. ನಾನು ಅವರ ಸೆರಗು ಬಿಚ್ಚಿದೆ. ನೋಡಿ, ಬ್ರಾ ಹಾಕಿರಲಿಲ್ಲ. ಅವರ ಮೊಲೆಗೆ ಗಿಂಡಿ ಇದೆ. ಆಂಟಿ ಮೆಲ್ಲಗೆ ನರಳಿದ್ರು. ಅವರ ನಿಪ್ಪಲ್ ಗಿಂಡಿಗೆ ಆಂಟಿ ಮುಖದಲ್ಲೂ ನರಳಾಟ ಕಾಣಿಸಿತ್ತು. ಅವರ ಮೊಲೆ ಸೀಳಿ ಬಾಯಿ ಹಾಕಿ ಕಿಸ್ ಕೊಟ್ಟೆ. ನನ್ನ ಗಡ್ಡ ಅವರ ಕೋಮಲವಾದ ಮೊಲೆ ಸೀಳಿತು, ಉಜ್ಜಿತು. ಆಂಟಿ ಚೌ ಅಂದ್ರು. ನನ್ನ ಮೊಲೆ ಸೀಳಿ ಕಚ್ಚಿ ಹಾಕಿ ಬಿಟ್ಟಿದ್ರು. ಅವರ ಬ್ಲೌಸ್ ಬಿಚ್ಚಿ ಅವರ ಕೋಮಲವಾದ ಮೊಲೆಗಳನ್ನು ನೋಡಿದೆ. ಕೈ ಹಾಕಿ ಕಿಸ್ ಕೊಟ್ಟೆ. ಆಂಟಿ ತಲೆ ಮೇಲೆ ಎತ್ತಿ ಅಲ್ಲಾಡಿಸಿದ್ರು. ಮಜಾ ತಗೊಂಡ್ರು. ಎದೆ ಕೂಡ ಕುಣಿಸುತ್ತಿದ್ರು. ಆಮೇಲೆ ಆಂಟಿಯ ಮಂಚದ ಮೇಲೆ ಮಲಗಿಸಿ ಅವರ ಸೀರೆ ಎಳೆದು ಬಿಚ್ಚಿದೆ. ಅವರ ಸೊಂಟಕ್ಕೆ ಮುತ್ತು ಕೊಟ್ಟೆ. ಆಂಟಿ ನರಳಿದ್ರು. ಅವರ ನಾಭಿಗೆ ಮುತ್ತು ಕೊಟ್ಟೆ. ನನ್ನ ಗಡ್ಡ ಅವರ ಸೊಂಟಕ್ಕೆ ಉಜ್ಜಿತು. ಆಂಟಿ ನರಳಾಟ ಜಾಸ್ತಿ ಆಯಿತು. ಸೈಲೆಂಟಾಗಿ ನರಳಾಡಿದ್ರು. ಆಮೇಲೆ ಅವರ ಪೇಟಿಕೋಟ್ ಸ್ವಲ್ಪ ಮೇಲೆ ಎತ್ತಿ ಅವರ ದಪ್ಪ ತೊಡೆಗಳನ್ನು ಅಮುಕಿದೆ. ತೊಡೆಗಳಿಗೆ ಕಿಸ್ ಕೊಟ್ಟು ಗಿಲ್ಲಿ ಕಚ್ಚಿ ಹಾಕಿದೆ. ಆಂಟಿ ಕಾಲುಗಳನ್ನು ಒದರಿದ್ರು. ಆಗ ಅವರ ಎರಡು ತೊಡೆ ಮಧ್ಯೆ ತಲೆ ತೂರಿಸಿ ಪೇಟಿಕೋಟ್ ಒಳಗೆ ತಲೆ ನುಗ್ಗಿಸಿ ಬಿಟ್ಟೆ. ಆಂಟಿ ಅಯ್ಯೋ ಏನ್ ಮಾಡ್ತಿದ್ಯಾ ಅಂದ್ರು. ನಾನು ಏನೋ ಮಾತಾಡ್ತಿದ್ದೆ. ಅವರ ಕಾಚ ಮೂಸಿದೆ. ಅವರ ತುಲ್ಲಿನ ಕಂಪು ಬಂದು ನನ್ನ ಚೂಲು ಹೆಚ್ಚಾಯಿತು. ನನ್ನ ತುಣ್ಣೆ ನಿಗರಿಕೊಂಡು ರಾಡ್ ತರ ಆಗಿತ್ತು. ಆಂಟಿಯ ಕಾಚ ಒದ್ದೆ ಆಗಿತ್ತು. ಅದನ್ನು ಹಲ್ಲಿನಿಂದ ಎಳೆದು ಕಚ್ಚಿ ಎಳೆದು ಮತ್ತೆ ಅವರ ಪೇಟಿಕೋಟ್ ಒಳಗೆ ತಲೆ ನುಗ್ಗಿಸಿ ಕೋಮಲವಾದ ತೂತಿಗೆ ಮುತ್ತು ಕೊಟ್ಟೆ. ಆಂಟಿ ಒಮ್ಮೆ ಎಗರಿ ಬಿಟ್ಟಿದ್ರು. ನಾನು ಅವರನ್ನು ಮತ್ತೆ ಮಂಚದ ಮೇಲೆ ತಳ್ಳಿ ಅವರ ಪೇಟಿಕೋಟ್ ಒಳಗೆ ತಲೆ ನುಗ್ಗಿಸಿ ಅವರ ತೂತಿಗೆ ಕಿಸ್ ಕೊಟ್ಟೆ. ಅವರು ಅಯ್ಯೋ ಆಗಲ್ಲ, ಬಿಟ್ಟು ಬಿಡೋ ಪೋಲಿ, ಥೂ ಪ್ಲೀಸ್ ಅಂತ ಬಿಡೋ ಬಿಡೋ ಎನ್ನುತ್ತಿದ್ರು. ನಾನು ಹೋಗ್ಬೇಕು, ಜೋರಾಗಿ ಕಿರುಚಿ ಬಿಡ್ತೀನಿ, ಬಿಟ್ಟು ಬಿಡು ಪ್ಲೀಸ್ ಅಂತ ಬೇಡಿಕೊಂಡರು. ಆಗ ನಂಗೆ ಅರ್ಥ ಆಯಿತು ಆಂಟಿಗೆ ಯಾರು ಹಿಂದೆ ಈ ರೀತಿ ತೂತು ಕಿಸ್ ಕೊಟ್ಟಿರಲಿಲ್ಲ ಅಂತ. ನಾನು ಆಂಟಿಗೆ ಸಮಾಧಾನ ಮಾಡಿ ಅವರ ಪೇಟಿಕೋಟ್ ಬಿಚ್ಚಿ, ಏನಾಗಲ್ಲ ಆಂಟಿ, ಮಜಾ ಮಾಡಿ, ನಿಮಗೆ ಅಂಕಲ್ ಈ ರೀತಿ ತೂತಿಗೆ ಬಾಯಿ ಹಾಕಿರಲಿಲ್ಲ ಯಾವತ್ತೂ ಅಂದೆ. ಅದಕ್ಕೆ ಆಂಟಿ ಅಳೋದಕ್ಕೆ ಶುರು ಮಾಡಿದ್ರು. ನಾನು ಯಾಕೋ ಆಂಟಿ ಅಂದೆ. ಅವರು ಅದೊಂದು ದೊಡ್ಡ ಕತೆ, ನನ್ನ ಗಂಡ ನಪುಂಸಕ, ಅವನು ನನ್ನ ತೂತಿಗೆ ಬಾಯಿರ್ಲಿ ಏನು ಹಾಕೇ ಇಲ್ಲ, ನಾನು ವರ್ಜಿನ್, ಇವಾಗ ನಂಗೆ ಮಕ್ಕಳು ಕೂಡ ಆಗೋಲ್ಲ, ಮನೋಪಾಸ್ ಆಗಿದೆ ಅಂತ ಅಂದ್ರು ಆಂಟಿ. ನನ್ನ ಲೈಫ್, ನನ್ನ ಯೌವನ, ನನ್ನ ಫಿಗರ್ ಎಲ್ಲ ವೇಸ್ಟ್ ಆಗಿದೆ ಇವನನ್ನು ಕಟ್ಟಿಕೊಂಡ ಮೇಲೆ ಅಂದ್ರು. ಅವನು ವರ್ಜಿನ್ ಅಂತ ಕೇಳಿ ನಂಗೆ ಥ್ರಿಲ್ ಆಯಿತು. ನಾನು ಫ್ರೆಶ್ ತೂತು ಕೈದು ತುಂಬಾ ದಿನ ಆಗಿತ್ತು. ಬರಿಯ ಚೂಲು ಆಂಟಿಯರನ್ನೇ ಕೈದಿದ್ದೆ. ನಾನು ಅವರ ತುಲ್ಲು ಪಕ್ಕಳೆ ಅಗಲಿಸಿ ನೋಡಿದೆ. ಅವರ ಕನ್ಯಾಪೊರೆ ಪೂರ್ತಿ ಹರಿದಿರಲಿಲ್ಲ. ನೋಡೋದಕ್ಕೆ ಬಿಗಿಯಾಗಿತ್ತು. ಇನ್ನು ಏನಾದರೂ ಮಾಡಿ ಅವರ ಸೀಲ್ ನಾನೇ ಓಪನ್ ಮಾಡಬೇಕು ಎಂದು ಯೋಚಿಸಿದೆ. ಯೋಚನೆ ಮಾಡಬೇಡಿ, ನಾನು ಇದ್ದೇನೆ ಅಂಕಲ್, ಮಾಡದಿದ್ದರೆ ನಾನು ಇವತ್ತು ಮಾಡ್ತೀನಿ, ನಿಮ್ಮ ಲೈಫ್, ಫಿಗರ್, ಯೌವನ ಸಾರ್ಥಕ ಪಡಿಸ್ತೀನಿ ಆಂಟಿ ಅಂದೆ. ಆಂಟಿ ಸಮಾಧಾನ ಆದರು. ಆಮೇಲೆ ಅವರ ತೂತಿಗೆ ಬೆರಳು ಹಾಕಿ ಆಡಿಸಿದೆ. ಅವರ ಚಂದ್ರನಾಡಿ ಮಾಡಬಾರದನ್ನೆಲ್ಲ ಮಾಡಿದೆ. ಆಂಟಿ ನರಳಾಟ ಜೋರಾಯಿತು. ಒಂದು ಬೆರಳನ್ನ ಆಂಟಿ ತೂತೊಳಗೆ ತೂರಿಸಿದೆ. ಆಗ ಆಂಟಿ ಜೋರಾಗಿ ಕಿರುಚತೊಡಗಿದರು. ನಾನು ಏನೂ ಆಗಲ್ಲ, ಸಮಾಧಾನ ಮಾಡಿಕೊಂಡಿ ಆಂಟಿ ಎಂದೆ. ನಿಧಾನಕ್ಕೆ ಅವರ ತೂತಿನೊಳಗೆ ಬೆರಳು ಹಾಕಿ ಕೈ ಅಲ್ಲಾಡಿಸಿದೆ. ಆಂಟಿ ತುಲ್ಲಿಗೆ ಮಜಾ ಬಂತು. ಅವರು ನರಳಾಡಿದ್ರು. ಆಗ ರೂಮ್ ಬಾಗಿಲು ಹತ್ತಿ ಏನೋ ಸೌಂಡ್ ಆಯಿತು. ತಿರುಗಿ ನೋಡಿದ್ವಿ. ನಮಗೆ ಶಾಕ್ ಆಯಿತು. ನಾವಿಬ್ರು ರೂಮ್ ಡೋರ್ ಕ್ಲೋಸ್ ಮಾಡೋದೇ ಮರ್ತಿದ್ವಿ. ಮುಂದೆ ಏನಾಯ್ತು ಅಂತ ಕಾದು ನೋಡಿ ಗೈಸ್. ಕಮೆಂಟ್ ಮಾಡಿ ಹಾಗೆ.